ಸೊ ಹಲೋ ಗಾಯ್ಸ್, ಎಲ್ರಿಗೂ welcome to the channel. So ಇವತ್ತು ಬೆಳಗ್ಗೆ ಗುರುವಾರ ದಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆನೆ. ಸೊ ಸಿಕ್ಕಾಪಟ್ಟೆ ಫೇಸ್ ಡಲ್ಲಾಗಿ ಕಾಣ್ತಿರ್ಬೋದು, ಏನಕ್ಕೆ ಅಂದರೆ ನನಗೆ ಸ್ವಲ್ಪ ಲೈಟಾಗಿ ಜ್ವರ ಬಂದಿತ್ತು. ಸೊ ಅದಕ್ಕೆ ಬೇಗನೆ ಹೋಗಬೇಕಿತ್ತು ಶಾಪ್ಗೆ, ಸಿಕ್ಕಾಪಟ್ಟೆ ಲೇಟೇ ಆಗೋಯಿತು. ಸೊ ಬೇಡ ಬೇಡ ಅಂದ್ಕೊಂಡು ಹೊರಟಿದ್ದಾಯಿತು. ಸೊ ಅಂತೂ ಇಂತೂ ಬೇಗನೆ ಹೊರಟು ರೆಡಿಯಾಗಿ ನಾನು ಬಸ್ ಸ್ಟಾಪಿಗೆ ಬಂದು ಸೊ ನಮ್ಮ ಕೆ ಎಸ್ ಆರ್ ಟಿ ಸಿನ ಹತ್ತಿ ಹಿರಿಯೂರಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದಾಯಿತು. ಸೊ ಇಲ್ಲಿಂದ ನಾನು ಹೊರಟು ನಾನು ಶಾಪ್ ಹತ್ರ ಹೋಗಬೇಕಿತ್ತು. ಅಲ್ಲಿ ನನಗೆ ಪವಿತ್ರ ಫೋನ್ ಮಾಡಿ ಹೇಳಿದರು ಬಂದಿದ್ದೀನಿ ನಾನು ಆಲ್ರೆಡಿ ಅಂತ. ಸೊ ನಾನು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗೋಯಿತು. ಸೊ ನನಗೆ ಪವಿತ್ರ ಅವರು ಸ್ವಲ್ಪ ಹೆಲ್ಪ್ ಮಾಡಿ ಕೊಡ್ತಾರೆ ಹೋದಾಗ. ಸೊ ಸೊ ಅವ್ರಿಗೂ thank you so much Pavitra. So ನಾನು ಬೇಗನೆ ಹೋಗಿದ್ದಾಯಿತು, ಆಲ್ಮೋಸ್ಟ್ ಬೇಗ ಬೇಗನೆ ಎಲ್ಲ ಕ್ಲೀನ್ ಮಾಡಿಕೊಟ್ರು ಅವರು. ನನಗೆ ಹುಷಾರಿಲ್ದಿರೋ ಕಾರಣ ಆಲ್ಮೋಸ್ಟ್ ಅವರೇ ಮಾಡಿದ್ದಾರೆ ವರ್ಕೆಲ್ಲ ಇವತ್ತು. ನಾನು ಬೇಗ ಪೂಜೆ ಎಲ್ಲ ಮುಗಿಸ್ದೆ, ಯಾಕಂದರೆ ಶಾಪ್ನ ಹತ್ತು ಗಂಟೆಗೆ ತೆಗಿಬೇಕಿತ್ತು. ನಾನು ಇವತ್ತು ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗೋಗಿರೋದ್ರಿಂದ ಬೇಗನೆ ಮುಗಿಸ್ಕೊಂಡೆ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಫೋಟೋನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ನಾಳೆ ಶುಕ್ರವಾರ ಮತ್ತೆ ಪೂಜೆ ಮಾಡಬೇಕಿತ್ತು ಅಂತ ಹೂವೆಲ್ಲ ಏನೂ ಹಾಕಿಲ್ಲ, ನಾಳೆಗೆ ಹಾಕೋಣ ಅಂತ. ಸೊ ಪೂಜೆ ಕಂಪ್ಲೀಟ್ ಆಗಿದ್ದಾದಮೇಲೆ ಇವತ್ತಿಂದು ಸಿಚುವೇಶನ್ ಯಾವ ಥರ ಇತ್ತು ಅಂದರೆ, ಸೊ ಹಿರಿಯೂರಲ್ಲಿ ನಿಮ್ಗೆಲ್ರಿಗೂ ಆಲ್ರೆಡಿ ನ್ಯೂಸ್ ಸ್ಪ್ರೆಡ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಾನು ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಒಂದು ಆಕ್ಸಿಡೆಂಟ್ ಆಗಿ ಬಸ್ ಬರ್ನ್ ಆಗಿ ಸುಮಾರು ಜನ, ಒಂದು ಹದಿನೇಳು ಹದಿನೆಂಟು ಜನ ಅಂದರೆ ಅವರು ಅಲ್ಲೇ ಸತ್ತೋಗಿದ್ದಾರೆ, ತುಂಬ ಜನ ಸುಟ್ಟೋಗ್ಬಿಟ್ಟಿದ್ದಾರೆ. ಅದೆಲ್ಲ ಅಂತೂ ಇವತ್ತು ಹಿರಿಯೂರು ಪೂರ್ತಿ ಇದೇ ಒಂದು ದೊಡ್ಡ ಇಶ್ಯೂ ಥರ ನಡೀತಾ ಇತ್ತು. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಸೊ ಪೂಜೆ ಎಲ್ಲ ಮುಗಿಸಿ ನನಗೂ ಯಾಕೋ ಮನಸ್ಸು ತಡೀತಾ ಇರಲಿಲ್ಲ. ಸೊ ನಾವು ಹೊರಟಿದ್ದು ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಜ್ಯುವೆಲ್ರಿ ಪರ್ಚೇಸ್ ಕೂಡ ಇತ್ತು. ಸೊ ಹೋಗೋಣ ಅಂತ ಹೊರಟೆ. ಸೊ ಇದೇ ಅದು ಜ್ಯುವೆಲ್ರಿ ಶಾಪ್, ರಾಮದೇವ್ ಅವ್ರದ್ದು ಶಾಪ್ ಇದು. ಸೊ ನಾನು ಇಲ್ಲಿಗೆ ಹೊಸ್ದಾಗಿ ಅಂದರೆ ಸೆಕೆಂಡ್ ಟೈಮ್ ಹೋಗ್ತಿರೋದು ಪವಿತ್ರ ಕಡೆಯಿಂದ. ಸೊ ನನಗೆ ಒಂದು ರಿಂಗ್, ಬೆಳ್ಳಿ ರಿಂಗ್ ಬೇಕಾಗಿತ್ತು. ಸೊ ಇದೇ ರಿಂಗ್ ಅದು. ಸೊ ನೋಡಿದ್ವಿ, ಚೆನ್ನಾಗಿತ್ತು, ತಗೊಳ್ಳೋಣ ಅನ್ನಿಸ್ತು. ತಗೋಣ ತಗೊಳ್ಳೋ ಥರದ ಇತ್ತು ಮೈಂಡ್ಸೆಟ್, ತಗೊಂಡ್ವಿ. ಸೊ ಇದೇನಕ್ಕೆ ಅಂದರೆ ಇದು ನನ್ನ ರಾಶಿ ಹರಳು. ಸೊ ಇದು ಬೇಕಾಗಿತ್ತು, ತುಂಬ ದಿನದಿಂದ ಹುಡುಕ್ತಿದ್ದೆ, ತಗೋಬೇಕು ತಗೋಬೇಕಂತ ಇವತ್ತು ತಗೊಂಡಿದ್ದಾಯಿತು. ಇದಾದಮೇಲೆ ಸ್ವಲ್ಪ ಬಾರ್ಗೇನಿಂಗ್ ಮಾಡ್ತಿದ್ರು, ಪವಿತ್ರ ಕೂಡ ನೋಡ್ತಿದ್ದಾರೆ ಡಿಸೈನ್ ಯಾವ ಥರ ಇತ್ತು ಅಂತ. ಸೊ ನೋಡಿ ಅವರು ಏನೇನೆಲ್ಲ ಹೇಳ್ತಾರೆ ಇಲ್ಲಿ ಅಂತ. ಸೊ
ಎಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ನಾಲ್ಕು ಹಾಕಿದ್ದಾರೆ.
ಸಾವಿರದ ನಾನ್ನೂರ ಹೋಗುತ್ತೆ.
ಅದಕ್ಕೆ ನಾನು ಇಲ್ಲೇ ಲೂಸ್ ಆಗುತ್ತೆ ಅಂತ ನಾನು ಇದಕ್ಕೆ ಹಾಕಿರೋದು.
ಒಂದೂವರೆ ಸಾವಿರ.
ಅವೆಲ್ಲ ಹಾಕೊಂಬಾರ್ದು ಕಣ್ರಿ, ಲವ್ ಪವು ಎಲ್ಲ ಕೈಗೆ
ಅವಾಗ ಚೆನ್ನಾಗಿತ್ತು ರೀ, ಆ ಕಡೆ ಹಿಂದೆ ಡಿಫ್ರೆಂಟ್.
ಹಂಗೆಲ್ಲ ಹಾಕೊಂಬಾರ್ದು. ಹ್ಮ್ ಅದೆಲ್ಲ ನೆಗೆಟಿವಿಟಿನ ಕರ್ಕೊಂಬರುತ್ತೆ, ಏನೇನೋ ಹಾಕೊಂಬಾರ್ದು ಕೈಗೆ.
ಇನ್ಮೇಲೆ ಹೇಳಿದಿರಲ್ವಾ, ಅವಾಗ ಯಾವಾಗಲೂ ತಗೊಂಡಿದ್ದಿದ್ದು.
ಹುಡುಗರೆಲ್ಲ ಇದು ಚಾಯ್ಸ್ ಮಾಡ್ಕೋಬಹುದು,
ಸರ್ ಲಾಂಗ್ ಹಾರದ್ದು ಒಂದು ಡಿಸೈನ್ ತೋರಿಸಿ ಸರ್, ಇಲ್ಲಿ ನೋಡೋಣ.
ಕಾಲೇಜ್ ಹುಡುಗರೆಲ್ಲ.
ಲಾಂಗ್ ಹಾರದ್ದು ಅಂದ್ರೆ ಒಂದು ಎಷ್ಟು ಗ್ರಾಮಲ್ಲಿ ಆಗುತ್ತೆ ಅಪ್ರಾಕ್ಸಿಮೇಟ್? ತರ್ಟಿ ಬೇಕಾ? ಟ್ವೆಂಟಿ ಆಗಲ್ವಾ? ಟ್ವೆಂಟಿಗೆ ಏನು ಸರ್ ಇವಾಗ ಎರಡೂವರೆ ಲಕ್ಷ ಬೇಕು. ಎರಡೂವರೆ ಏನು ಜಾಸ್ತಿನೇ ಬೇಕಾಗುತ್ತೆ ಈಗ ಈಗಿನ ಪ್ರೈಸಿಗೆ. ಪವಿತ್ರ, ನಾನು ಟ್ವೆಂಟಿ ಗ್ರಾಮ್ ಚೈನ್ ಮಾಡಿಸ್ಕೊಂಡಾಗ ಒಂದು ಇಪ್ಪತ್ತು ಒಂದು ಮೂವತ್ತಾಗಿತ್ತು ಅಷ್ಟೇ.
ನಂದು ಇವ್ರ ಅಂಗಡಿ ಬರೇ ಮೂರು ಸಾವಿರ.
ಸೊ ಇವಾಗ ನಾವು ಒಂದು ಲಾಂಗ್ ಹಾರ ಡಿಸೈನ್ ನೋಡ್ತಿದ್ವಿ. ಸೊ ಏನಕ್ಕೆ ಅಂದರೆ ನಮ್ಮ ಚಿಕ್ಕ ಅತ್ತೆ ಮಗಳದು ಒಂದು ಮದುವೆ ಕೂಡ ಬರ್ತಾಯಿತ್ತು. ಸೊ ಆಗುತ್ತಾ ಈ ರೇಟಲ್ಲಿ ಮಾಡಿಸೋದಕ್ಕಾಗುತ್ತಾ ಅಂತ ನೋಡ್ತಾ ಇದ್ವಿ. ಅದೆಲ್ಲ ನೋಡ್ಕೊಂಡಿದ್ದಾದ್ಮೇಲೆ ನಾವು ಮ ರಾಘವೇಂದ್ರ ಸ್ವಾಮಿ ಮಠಕ್ಕೆ ರೀಚ್ ಆದ್ವಿ. ಅಲ್ಲಿಂದನೇ ಹೊರಟು. ಸೊ ನಿಯರ್ ಆಗುತ್ತೆ ನಮಗೆ ಜ್ಯುವೆಲ್ರಿ ಶಾಪಿಂದ ರಾಘವೇಂದ್ರ ಸ್ವಾಮಿ ಮಠ. ಸೊ ಯಾರೆಲ್ಲ ಹಿರಿಯೂರಲ್ಲಿ ಇದುವರೆಗೂ ಹೋಗಿಲ್ಲ ರಾಘವೇಂದ್ರ ಸ್ವಾಮಿ ಮಠಕ್ಕೆ, ಖಂಡಿತ ಹೋಗಿ. ತುಂಬ ಪೂಜಾರರು ಪೇಷನ್ಸಿಂದ ಮಾತಾಡ್ತಾರೆ. ಸ್ವಲ್ಪ ಲೇಟಾಗಿ ಹೋಗಿ, ಅಂದರೆ ಒಂದು ಹತ್ತುವರೆ ಮೇಲ್ಗಡೆ ಹೋಗಿ, ಯಾಕಂದರೆ ಆಫೀಸ್ಗೆ ಹೋಗೋರೆಲ್ಲ ಬೆಳಗ್ಗೆ ತುಂಬ ಕ್ರೌಡ್ ಇರುತ್ತೆ. ಹತ್ತುವರೆ ಮೇಲ್ಗಡೆ ಹೋಗಿ. ನನಗೂ ಇವಾಗ ಅವ್ರು ಮಾತಾಡಿಸಿದ್ದಾರೆ. ಸೊ ಏನಕ್ಕೆ ಅಂದರೆ ನಮ್ಮ ಸ್ಟುಡಿಯೋ ತುಂಬಾ ಹೆಸರು ಮಾಡಿದೆ ಹಿರಿಯೂರಲ್ಲಿ. ಸೊ ಹಾಗಾಗಿ ತುಂಬ ಜನ ನಮ್ಮನ್ನು ಕೇಳ್ತಿರ್ತಾರೆ, ಖುಷಿ ಮೇಕಪ್ ಸ್ಟುಡಿಯೋದಾರಲ್ವಾ, ಖುಷಿ ಮೇಕಪ್ ಸ್ಟುಡಿಯೋದಾರಲ್ವಾ ಅಂತ. ಸೊ ಸಿಕ್ಕಾಪಟ್ಟೆ ನಮಗೂ ಕೂಡ ಖುಷಿ ಆಗುತ್ತೆ ನಮ್ಮನ್ನು ನೋಡಿ ಗುರುತಿಸಿ ಮಾತಾಡಿಸ್ತಾರೆ ಅಂತ. ಸೊ ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತೀವಿ, ನಮ್ಮನ್ನು ರೆಕಗ್ನೈಸ್ ಮಾಡೋದನ್ನೇ ಒಂದು ನಮ್ಮದು ಅಚೀವ್ಮೆಂಟ್ ಥರ. ತುಂಬ ಚೆನ್ನಾಗಿ ಅವರು ಮಾತಾಡಿಸ್ತಾ ಇದ್ರು. ನಮ್ಮ ರಾಯರ ಮಠದನ್ನು ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಕೇಳ್ತಿದ್ರು. ಖಂಡಿತ ಗೈಸ್, ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಯಾರೆಲ್ಲ ನೋಡಿಲ್ಲ ಅಥವಾ ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಫಾಲೋ ಅಪ್ ಆಗಿಲ್ಲ ಅಂದರೆ ಖಂಡಿತ ಫಾಲೋ ಮಾಡಿ ಅಂತ ಹೇಳ್ತೀನಿ. ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ ಇಲ್ಲಿ. ಸೊ ನಾನು ಪ್ರತಿ ಗುರುವಾರ ಮನೆಯಲ್ಲಿ ಪೂಜೆನ ಮುಗಿಸ್ತಾ ಇದ್ದೆ. ಇವತ್ತು ನನಗೆ ಹುಷಾರಿಲ್ಲದ ಕಾರಣ ಪೂಜೆ ಮಾಡೋಕ್ಕಾಗಿಲ್ಲ. ಸೊ ಆದರೂ ಹೋಗಲೇಬೇಕು ಅಂತ ಅನಿಸ್ತಾ ಇತ್ತು. ಸೊ ಕೊನೆಗೆ ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡೆ. ಅಲ್ಲಿ ನಾನು ತುಪ್ಪದ ಆರತಿನ ಆರ್ ರಾಯರಿಗೆ ಪೂಜೆನ ಮಾಡಿಸಿ ಅಲ್ಲಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು ಅಂತ ಅನಿಸ್ತಿತ್ತು. ಯಾಕೋ ಮನಸ್ಸಿಗೆ ಒಂಥರ ಕಿರಿಕಿರಿ ಥರ ಅನ್ನಿಸ್ತಿತ್ತು. ಮತ್ತು ಹೆಲ್ತ್ ಕೂಡ ಯಾಕೋ ಪದೇ ಪದೇ ಮತ್ತೆ ಮತ್ತೆ ಅಪ್ಸೆಟ್ ಆಗೋ ಥರ ಅನ್ನಿಸ್ತಿತ್ತು. ಸೊ ನಾನೇನು ಮಾಡಿದೆ, ತುಪ್ಪದ ಆರತಿ ಹಚ್ಚಿದ್ರೆ ಸ್ವಲ್ಪ ನನಗೂ ನೆಮ್ಮದಿ ಅಂತ ಅನಿಸುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ಪೂಜೆನ ಕಂಪ್ಲೀಟ್ ಮಾಡಿ ರಾಯರಿಗೆ ಆರತಿನ ಮೂರು ರೌಂಡ್ ಪೂಜೆನ ಮಾಡಿಸ್ಕೊಂಡಿದ್ದಾಗಿದ್ದಾದಮೇಲೆ ಅವರು ನನಗೆ ಕರೆದ್ಬಿಟ್ಟು ಮಂತ್ರಾಕ್ಷತೆನ ಕೊಟ್ಟರು. ಸೊ ನಾನು ತುಂಬ ಕಡೆ ಹೋಗಿದ್ದೀನಿ ಮನ್ ಇದು ರಾಯರ ಮಠಕ್ಕೆ. ಸೊ ಇವರು ನನಗೆ ಅದೊಂದು ತೋರಿಸಿದ್ದು ಕಾಳಜಿ ಇತ್ತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಅವರು ಮಾತಾಡ್ಸಿದ್ರು. ವಯಸ್ಸಲ್ಲಿ ಚಿಕ್ಕವರಾಗಿದ್ರು ತುಂಬ ಎಷ್ಟೊಂದು ವಿನಯವಾಗಿ ಗೌರವ ಕೊಟ್ಟು ಮಾತಾಡಿಸ್ತಾರೆ. ಸೊ ನಾನು ಯಾವತ್ತು ಯಾವ ರಾಯರ ಮಠದಲ್ಲಿ ಈ ಥರ ನನಗೆ ಸಿಕ್ಕೇ ಇರಲಿಲ್ಲ. ನನಗೆ ಅದೇನೋ ತುಂಬ ಖುಷಿನೇ ಆಗೋಯ್ತಲ್ಲಿ. ಅದಾಗಿದ್ದಾದಮೇಲೆ ಈ ಥರ ಪ್ರಸಾದ ಕೊಟ್ಟಿದ್ದು ನನಗೆ ಅವರು. ಸೊ ನಾನು ರಿಂಗ್ ತಗೊಂಡಿದ್ನಲ್ಲ, ಅದನ್ನು ಕೂಡ ರಾಯರ ಪಾದಕ್ಕೆ ಮುಟ್ಟಿಸಿ ಬಂದಿದ್ದಾಯ್ತು.
ಚೆನ್ನಾಯ್ತಾ ದೇವಸ್ಥಾನ? ಪವಿತ್ರ ಫಸ್ಟ್ ಟೈಮ್ ಅಂತೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಿರೋದು. Memorable day.
So Raghavendra Swami ಮಠದಿಂದ ಬಂದಿದ್ದಾದಮೇಲೆ ನಾನು ಶಾಪಿಗೆ ಬಂದೆ. ಸೊ ಕಸ್ಟಮರ್ ಆಲ್ರೆಡಿ ಬಂದಿದ್ದರು, ಒಂದಿಬ್ಬರು ಮೂರು ಜನ ಫೋನ್ ಕೂಡ ಮಾಡಿದರು. ಸೊ ಐಬ್ರೋಸ್ ಇತ್ತು ಇವ್ರದ್ದು. ಇವರು ನನಗೆ ಹೊಸ ಕ್ಲೈಂಟ್ ಇವತ್ತು ಬಂದಿರೋದು. ಸೊ ನಮ್ಮ ಕಡೆ ತುಂಬ ಜನ ಏನು ಮಾಡ್ತಿದ್ದಾರೆ ಮಿಸ್ಟೇಕ್ಸ್ ಅಂದರೆ ಐಬ್ರೋಸ್ನ ತುಂಬ ತಿನ್ನಾಗಿ ಮಾಡ್ತಿದ್ದಾರೆ. ಅದು ಕ್ಲೈಂಟ್ಗೆ ಇಷ್ಟ ಆಗ್ತಿಲ್ಲ. ತುಂಬ ಹಾರ್ಶಾಗಿ ಮಾಡೋದು ಕೂಡ ಕ್ಲೈಂಟ್ಗೆ ಇಷ್ಟ ಆಗ್ತಿಲ್ಲ. ಸೊ ನನ್ನ ಸಜೆಷನ್ ಏನು ಅಂದರೆ ಸ್ವಲ್ಪ ತಿಕ್ಕಾಗಿ ಮಾಡಿ, ನಿಧಾನವಾಗಿ ಮಾಡಿ, ಸ್ಕಿನ್ನೆಲ್ಲ ಕಟ್ ಮಾಡೋ ಥರ ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ಸೊ ನಿಮಗೆ ಯಾರಿಗಾದರೂ ನಮ್ಮ ಸ್ಟುಡಿಯೋ ಗೊತ್ತಿಲ್ಲ ಅಂದರೆ ಖಂಡಿತ ಹಿರಿಯೂರಲ್ಲಿ ಶ್ರೀಶೈಲ ಟಾಕೀಸಲ್ಲಿ ನಮ್ಮ ಸಲೂನ್ ಇರೋದು. ಖಂಡಿತ ಯಾರಾದರೂ ಇದ್ದರೆ ಖಂಡಿತ ನಮ್ಮನ್ನು ಮೀಟ್ ಮಾಡಿ. ಹಾಗೆಲ್ಲ ಸಿಕ್ಕರೆ ಖಂಡಿತ ಒಂದು ಹಾಯ್ ಅಂತ ಹೇಳಿ ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಫುಲ್ day vlog.
ಸೊ ಇದೇ ಥರ ಕಂಟೆಂಟ್ಗೋಸ್ಕರ, ಇದೇ ಥರ ಡೈಲಿ ವ್ಲಾಗ್ಸ್ಗೋಸ್ಕರ ಅಥವಾ ನಿಮಗೆ ಬ್ಯೂಟಿ ಕಾನ್ಸೆಪ್ಟಲ್ಲಿ ಏನಾದರೂ ವೀಡಿಯೋಸ್ ಬೇಕಿತ್ತು ಅಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಹಾಗೆಯೇ ನಾವು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಗಿದ್ದಾದಮೇಲೆ ನಾನು ಊಟನ ಮಾಡಬೇಕಿತ್ತು. ಸೊ ಊಟ ಯಾಕಂದರೆ ಗುರುವಾರ ಇವತ್ತು ತಗೊಂಡು ಹೋಗಿರಲಿಲ್ಲ ನಾನು ಮನೆಯಿಂದ, ಯಾಕಂದರೆ ಮನೆ ಕ್ಲೀನಿಂಗ್ ನಡೀತಾ ಇತ್ತು. ಸೊ ಅದಕ್ಕೆ ಊಟ ತಗೊಂಡು ಹೋಗೋಣ ಅಂತ ಬಂದಿದ್ವಿ. ನಾನು ಲೈಟಾಗಿ ಸೆಟ್ ದೋಸೆನೇ ತಗೊಂಡು ಬಂದಿದ್ದೆ.
ಹೌದಾ, ಟಾರ್ಚ್ ಆನ್ ಆಗ್ಬಿಡ್ತಲ್ಲ, ಟಾರ್ಚ್ ಆನ್ ಆಗ್ಬಿಡ್ತಲ್ಲ ಗುರು.
ಅಕ್ಕ ಸುಮ್ಮನಿರಕ್ಕ. ಗೈಸ್,
ಗೈಸ್ ಊಟ ಮಾಡೋಣ ಗೈಸ್.
ನೀನೊಬ್ಳು ಮಾಡ್ಕ, ನಾನು ಮಾಡ್ಬೇಡ.
ಯಾಕೆ?
ಸುಮ್ಮನೆ.
ಸೊ ಗೈಸ್, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. Thank you.